ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu Vlogs. ಇವತ್ತಿನ ವಿಡಿಯೋದಲ್ಲಿ KitchenCleaning ಮಾಡ್ತಾಯಿದ್ದೀನಿ. ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡೋಣ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ರೇಷನ್ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಆರ್ಗನೈಸ್ ಮಾಡ್ತಾಯಿದ್ದೀನಿ, ರೀಫಿಲ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. ಈಗ ನಾನು ಫಸ್ಟು ನನ್ನ ರೇಷನ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಈ ಥರ ಬಾಟ್ಲಲ್ಲಿ ಹಾಕಿಟ್ಟಿದ್ನಲ್ಲ, ಎಲ್ಲ ಅರ್ಧ ಅರ್ಧ ಆಗೋಗಿತ್ತು, ಖಾಲಿಯಾಗಿತ್ತು. ಅದನ್ನೆಲ್ಲ ಫಸ್ಟು ತೆಗೆದು ಒಂದು ಕಪ್ಗಳಿಗೆ ಹಾಕ್ಕೊತಾ ಇದ್ದೀನಿ. ಎಲ್ಲ ಈ ಥರ ಕಪ್ಗಳಿಗೆ ಹಾಕಿಟ್ಬಿಟ್ಟು ಪೂರ್ತಿ ಎಲ್ಲ ತೊಳಿತಾ ಇದ್ದೀನಿ. ಎಲ್ಲ ಬಾಟಲ್ಸ್ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಡ್ರೈ ಮಾಡಿ ಇಟ್ಬಿಟ್ಟು ಅದನ್ನೆಲ್ಲ ಬಟ್ಟೆನಲ್ಲಿ ಒರೆಸಿ ಕ್ಲೀನಾಗಿ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇದೆಲ್ಲ ಈ ಥರ ತೆಗ್ದಿಟ್ಬಿಟ್ರೆ ಕ್ಲೀನ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ಬೇಳೆಯಿಂದ ಹಿಡ್ದು ಮಸಾಲೆಯಿಂದ ಹಿಡ್ದು ಎಲ್ಲನೂ ಈ ಥರ ಕಪ್ಸಲ್ಲಿ ತೆಗ್ದಿಡ್ತಾ ಇದ್ದೀನಿ. ಇನ್ನು ಜಾಸ್ತಿ ನಾನು ಪ್ಲಾಸ್ಟಿಕ್ ಏನು ಅಷ್ಟೊಂದು ಯೂಸ್ ಮಾಡಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಚಿಕ್ಕ ಚಿಕ್ಕದಾಗಿರೋ ಬಾಟಲೆಲ್ಲ ನಾನು ಹನಿ ಇಸ್ಕೊಂಡಿರೋದು ಡಿಮಾರ್ಟಲ್ಲಿ, ಆ ಬಾಟ್ಲಲ್ಲಿ ಯೂಸ್ ಮಾಡ್ತೀನಿ. ಇನ್ನು ಸ್ಟೀಲ್ ಬಾಟ್ಲಲ್ಲಿ ಯೂಸ್ ಮಾಡ್ತೀನಿ. ಮಿಕ್ಕಿರೋ ರೇಷನ್ ಎಲ್ಲ ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಎಕ್ಸ್ಟ್ರಾ ಇರೋದೆಲ್ಲ ಒಂದು ಬಾಕ್ಸಲ್ಲೇ ಹಾಕಿಟ್ಬಿಡ್ತೀನಿ. ಇನ್ನು ಇವಾಗ ಬಾಕ್ಸ್ ಎಲ್ಲ ಕ್ಲೀನಾಗಿ ತೊಳೆದು ಎಲ್ಲ ಡ್ರೈ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಈ ಕಿಚನಲ್ಲಿ ಜಿಡ್ಡು ಇದ್ದೇ ಇರುತ್ತಲ್ವ, ಟೈಲ್ಸ್ ಮೇಲೆ, ಗ್ಯಾಸ್ ಸ್ಟವ್ ಮೇಲೆ ಎಲ್ಲ ಜಿಡ್ಡು ಇದ್ದೇ ಇರುತ್ತೆ. ಅದಕ್ಕೊಂದು ಲಿಕ್ವಿಡ್ನ ರೆಡಿ ಮಾಡ್ತಾಯಿದ್ದೀನಿ. ಈ ಲಿಕ್ವಿಡ್ಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದೆರಡು table spoon soda, baking soda ಬರುತ್ತಲ್ವ, ಅದನ್ನು ಹಾಕ್ಕೊಂಡು ವೆನಿಗರ್ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಹಾಕಿ ಅದಕ್ಕೆ ಲಿಕ್ವಿಡ್, ನಾನು ಏರಿಯಲ್ ಲಿಕ್ವಿಡ್ನ ಬಳಸ್ತಾ ಇದ್ದೀನಿ, ಇಲ್ಲಾಂದರೆ ವಿಮ್ ಲಿಕ್ವಿಡ್ ಕೂಡ ಬಳಸ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಟಲಲ್ಲಿ ಹಾಕ್ಕೊಂಡು ಸ್ಪ್ರೇ ಬಾಟ್ಲಲ್ಲಿ ಎಲ್ಲ ಸ್ಪ್ರೇ ಮಾಡಿ ಬಿಟ್ಬಿಟ್ರೆ ನಾವು ಕ್ಲೀನ್ ಮಾಡೋಷ್ಟರಲ್ಲಿ ಆ ಜಿಡ್ಡೆಲ್ಲ ಸ್ವಲ್ಪ ರಿಮೂವ್ ಆಗುತ್ತೆ. ಟೈಲ್ಸಲ್ಲಿರೋ ಕರೆಗಳು ಆ ಜಿಡ್ಡೆಲ್ಲ ರಿಮೂವ್ ಆಗುತ್ತೆ. ನಾನು ಈ ಥರ ಮಾಡಿಕೊಂಡು ಆ ಸ್ಪ್ರೇ ಮಾಡಿ ಬಿಡ್ತಾಯಿದ್ದೀನಿ. ಇವಾಗ ಟೈಲ್ಸ್ಗೆಲ್ಲ ಸ್ಪ್ರೇ ಮಾಡಿ ಬಿಟ್ಬಿಡ್ತಾಯಿದ್ದೀನಿ. ಈಗ ಒಂದು ಪೇಸ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಟೂತ್ ಪೇಸ್ಟು ಇಲ್ಲ ಕೋಲ್ಗೇಟ್ ಯಾವ್ದಾದ್ರು ತಗೊಂಡು ಅದಕ್ಕೆ ಬೇಕಿಂಗ್ ಸೋಡಾ ಸ್ವಲ್ಪ ವೆನಿಗರ್ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಗ್ಯಾಸ್ ಸ್ಟವ್ ಬರ್ನರ್ ಬರುತ್ತಲ್ವ, ಅದನ್ನು ಕ್ಲೀನ್ ಮಾಡೋಕ್ಕೆ, ಗ್ಯಾಸ್ ಸ್ಟವ್ ಮೇಲೆ ಕ್ಲೀನ್ ಮಾಡೋಕ್ಕೆ, ಮತ್ತು ಕಿಟಕಿ ಕಂಬಿಗಳ ಮೇಲೆಲ್ಲ ಯಾವ್ದಾದ್ರು ಬ್ರಷ್ ಇರುತ್ತಲ್ವ, ಟೂತ್ ಬ್ರಷ್ಷು, ಅದರಲ್ಲಿ ಉಜ್ಜೋದ್ರಿಂದ ಬೇಗನೆ ರಿಮೂವ್ ಆಗುತ್ತೆ ಆ ಕಲೆಗಳೆಲ್ಲ. ಇನ್ನು ಈ ಥರ ಮಾಡಿಕೊಂಡು ಎಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ.
ಇನ್ನು ಪೇಸ್ಟ್ ರೆಡಿ ಮಾಡಿದ್ನಲ್ಲ, ಅದು ಇವಾಗ ಕಿಟಕಿಗಳಿಗೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿ ಬಿಡೋದ್ರಿಂದ ಅದರಲ್ಲಿ ಜಿಡ್ಡು ಕರೆ ಏನಾರು ಇರುತ್ತಲ್ವ, ಅದೆಲ್ಲ ಬೇಗನೆ ರಿಮೂವ್ ಆಗುತ್ತೆ. ಇವಾಗೆಲ್ಲ ಫಸ್ಟ್ ಅಪ್ಲೈ ಮಾಡಿಬಿಟ್ಬಿಟ್ಟು ಆಮೇಲೆ ಸ್ಕ್ರಬ್ ಹಾಕಿ ಉಜ್ಜಿಬಿಟ್ಟು ಬಟ್ಟೆಯಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಇನ್ನು ಕ್ಲೀನಾಗಿ ಒರೆಸ್ಬಿಟ್ಟೆ ಎಲ್ಲ, ಲಿಕ್ವಿಡ್ನೆಲ್ಲ ಸ್ಪ್ರೇ ಮಾಡಿಬಿಟ್ಟು ಸ್ಕ್ರಬ್ಬಲ್ಲೆಲ್ಲ ಉಜ್ಜಿಬಿಟ್ಟು ಕ್ಲೀನಾಗಿ ಬಟ್ಟೆಯಲ್ಲೆಲ್ಲ ಒರೆಸ್ಬಿಟ್ಟೆ. ಇವಾಗ ನೋಡಿ ಎಷ್ಟು ನೀಟಾಗಿದೆ. ಎರಡು ತಿಂಗ್ಳಿಗೊಂದ್ಸರಿ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತಾ ಇರ್ತೀನಿ. ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೇ ನಮಗೂ ಕಿಚನಲ್ಲಿ ಅಡುಗೆ ಮಾಡೋದಕ್ಕೆ ಕಿಚನ್ ನೀಟಾಗಿದ್ರೇ ನಮಗೂ ಒಂಥರ ಖುಷಿ ಆಗುತ್ತಲ್ವ. ಇವಾಗ ಮೇಲೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಮೇಲೆ ಫಸ್ಟು ಟೈಲ್ಸು, ಕಿಟಕಿ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಟಾಪಲ್ಲಿ ಹಳೆ ಪಾತ್ರೆಗಳು ಯಾವ್ದ್ಯಾವ್ದು ಯೂಸ್ ಮಾಡಲ್ವ, ಆ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಮೇಲೆ ಇದೆ, ಅದನ್ನೆಲ್ಲ ಹಬ್ಬ ಟೈಮಲ್ಲಿ ಕ್ಲೀನ್ ಮಾಡ್ಕೊತೀನಿ. ಇವಾಗ ಕೆಳಗಡೆ ಸೆಲ್ಫ್ ಮೇಲೆ ಮತ್ತು ಕಬೋರ್ಡು ಮಾತ್ರ ಕ್ಲೀನ್ ಮಾಡಿಕೊಂಡೆ. ಇವಾಗ ಕ್ಲೀನ್ ಮಾಡಾದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆಯಲ್ವ. ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ವ, ಬಾಟಲ್ಸು ಡಬ್ಬಗಳೆಲ್ಲ ತೊಳೆದಿಟ್ಟಿದ್ನಲ್ಲ, ಅದನ್ನು ಕಾಟನ್ ಬಟ್ಟೆ ಮೇಲೆ ಈ ಥರ ಆರಿ ಆರೋದಕ್ಕೆ ಬಿಟ್ಬಿಟ್ಟಿದ್ದೆ. ಈ ಫ್ಯಾನ್ ಹಾಕಿ ಬಿಟ್ಬಿಟ್ಟಿದ್ದೆ. ಇವಾಗೆಲ್ಲ ಡ್ರೈ ಆಗಿದೆ. ಆದರೂ ಒಳಗಡೆ ಎಲ್ಲ ತೇವಾಂಶ ಇರುತ್ತಲ್ವ, ಅದನ್ನೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ನಾವು ಹಂಗೆ ಏನಾದ್ರು ಹಾಕಿಟ್ಬಿಟ್ರೆ ಬೇಗನೆ ಅದು ಬೂಸ್ಟ್ ಥರ ಹಿಡ್ದು ಬಿಡುತ್ತೆ ಮತ್ತು ಕೆಟ್ಟೋಗ್ಬಿಡುತ್ತೆ ಬೇಳೆಗಳು. ನಾವು ಏನು ಹಾಕಿಟ್ರೂ ಅದು ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಇಟ್ಟು ಹಾಕಿಟ್ರೆ ಎಷ್ಟು ದಿನ ಆದರೂ ಏನೂ ಆಗಲ್ಲ. ಇವಾಗೆಲ್ಲ ಅದು ಕ್ಲೀನ್ ಮಾಡಿ ಇಟ್ಕೊಂಡೆ. ಇನ್ನು ಈ ಕಡೆ ಮನಿ ಪ್ಲ್ಯಾಂಟ್ಸ್ ಎಲ್ಲ ಇತ್ತಲ್ವ, ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಅದು ಬಾಟಲ್ಸಲ್ಲಿ ನಾವು ವಾರಕ್ಕೊಂದೆರಡು ಸರಿ ಆ ನೀರು ಚೇಂಜ್ ಮಾಡಿಬಿಟ್ಟು ಬಾಟಲ್ಸ್ನ ತೊಳೆದು ಇಡೋದ್ರಿಂದ ಮನಿ ಪ್ಲ್ಯಾಂಟು ಬೇಗನೆ ಗ್ರೋ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ನಾನು ಇಟ್ಟು ಇದು ಒಂದು ತಿಂಗಳಾಯಿತು. ಮೂರು ಬಾಟ್ಲಲ್ಲೂ ಚೆನ್ನಾಗಿ ಚಿಗುರ್ತಾ ಇದೆ. ಎರಡು ದಿವ್ಸಕ್ಕೊಂದ್ಸರಿ ನೀರನ್ನ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿಬಿಟ್ಟು ನೀರು ಫಿಲ್ ಮಾಡ್ತಾನೆ ಇರಬೇಕು. ಆವಾಗ ಮನಿ ಪ್ಲ್ಯಾಂಟು ಚೆನ್ನಾಗಿ ಗ್ರೋ ಆಗುತ್ತೆ. ಈ ಮೂರು ಬಾಟ್ಲನ್ನು ಕ್ಲೀನ್ ಮಾಡಿಕೊಂಡು ಎಲ್ಲ ಎತ್ತಿಡ್ತಾ ಇದ್ದೀನಿ. ಈ ಕಡೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಕಬೋರ್ಡ್ಸಲ್ಲಿ ಏನು ಸ್ಟ್ಯಾಂಡ್ ಏನು ಕೊಟ್ಟಿಲ್ಲ ಅವರು, ತಟ್ಟೆಗಳಿಡೋದಕ್ಕೆ ಎಲ್ಲ ಈ ಥರ ಸ್ಟ್ಯಾಂಡಲ್ಲಿ ಇಟ್ಕೊತೀನಿ. ಯಾವ್ದ್ಯಾವ್ದು ಬೇಕೋ ಡೈಲಿ ಯೂಸ್ಗೆ ಅದನ್ನೆಲ್ಲ ಇದರಲ್ಲಿ ಇಟ್ಕೊತೀನಿ. ಇವಾಗ ಅದನ್ನೆಲ್ಲ ಎತ್ಕೊಂಡು ಸ್ಟ್ಯಾಂಡೆಲ್ಲ ಉಜ್ಜಿಕೊಂಡು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆಮೇಲೆ ಡ್ರೈ ಬಟ್ಟೆಯಲ್ಲೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಪಾತ್ರೆಗಳನ್ನೆಲ್ಲ. ಇನ್ನು ಈ ಕಡೆ ಕಬೋರ್ಡ್ಸಲ್ಲೆಲ್ಲ ಡೈಲಿ ಅಕ್ಕಿ, ರೇಷನ್ ಅಕ್ಕಿ ಮತ್ತು ಮಾಮೂಲು ಅನ್ನ ಮಾಡೋ ಅಕ್ಕಿ ಅದೆಲ್ಲ ಈ ಕಡೆ ಇಟ್ಕೊತೀನಿ. ಇನ್ನು ಆ ಡಬ್ಬಗಳನ್ನೆಲ್ಲ ಮಂತ್ಲಿ ರೇಷನ್ ಖಾಲಿ ಆದಾಗೆಲ್ಲ ತೊಳೆದು ಇಟ್ಕೊತಾ ಇರ್ತೀನಿ. ಅದನ್ನೆಲ್ಲ ಸುಮ್ಮನೆ ಬಟ್ಟೆಯಲ್ಲಿ ಒರೆಸ್ಕೊಂಡೆ. ಈ ಕಡೆ ರೇಷನ್ ಎಲ್ಲ ಮಿಕ್ಕಿರುತ್ತಲ್ವ, ಅದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ. ಗೋಧಿ ಹಸಿಟ್ಟು, ಇನ್ನು ಅಕ್ಕಿ ಹಸಿಟ್ಟು, ಅಕ್ಕಿಗಳೆಲ್ಲ ಈ ಕಡೆ ಇಟ್ಕೊಂಡಿರ್ತೀನಿ. ಇನ್ನು ಅದೆಲ್ಲ ಕ್ಲೀನ್ ಮಾಡಿದ್ದು ಆಯಿತು. ಇನ್ನು ಸಾಂಬಾರು ಪುಡಿ, ಖಾರದ ಪುಡಿ, ಧನಿಯಾ ಪುಡಿ ಅದೆಲ್ಲ ನಾವು ಮನೆಯಲ್ಲೇ ಮಾಡಿಸಿರ್ತೀವಲ್ಲ, ನಾನು ಆರು ತಿಂಗ್ಳಿಗೆ ಒಂದು ಸರಿ ಒಂದೊಂದು ಕೆ ಜಿ ಆ ಥರ ಮಾಡಿಸ್ಬಿಡ್ತೀನಿ. ಅದು ಎಕ್ಸ್ಟ್ರಾ ಇರೋದೆಲ್ಲ ಆ ಕಡೆ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಎಲ್ಲ ಕ್ಲೀನಾಗಿ ಇವಾಗ ಕಬೋರ್ಡ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಎಲ್ಲ ಎತ್ತಿಟ್ಕೊಂಡು ಈ ಥರ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ.
ಇನ್ನೊಂದು ಕಬೋರ್ಡಲ್ಲಿ ಬಾಣಲಿಗಳು, ಕುಕ್ಕರು, ಇಡ್ಲಿ ಕುಕ್ಕರು ಅದೆಲ್ಲ ಅದೆಲ್ಲ ಡೈಲಿ ಯೂಸ್ ಮಾಡ್ತೀನಲ್ಲ, ಅದನ್ನೇನು ತೊಳೆಯೋಕ್ಕೆ ಹೋಗಿಲ್ಲ. ಇನ್ನು ಅದೆಲ್ಲ ಕಬೋರ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ರೀಫಿಲ್ ಮಾಡ್ತಾಯಿದ್ದೀನಿ ರೇಷನ್ ಎಲ್ಲ. ಫಸ್ಟು ಉಪ್ಪನ್ನೇ ರೀಫಿಲ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋದಕ್ಕಿಂತ ಮುಂಚೆ ಜಾಡಿಯಲ್ಲಿ ಒಂದು ಐದು ಲವಂಗ ಹಾಕ್ಬಿಟ್ಟು ಉಪ್ಪು ಹಾಕಿಡಿ, ತುಂಬಾ ಒಳ್ಳೆಯದಾಗುತ್ತೆ ಮನೆಗೂ ಕೂಡ. ಮತ್ತು ಉಪ್ಪು ಯಾವಾಗೂ ಖಾಲಿ ಆಗದಿರೋಂಗೆ ನೋಡ್ಕೋಬೇಕು. ಯಾವಾಗೂ ಅಷ್ಟೇ ಉಪ್ಪು ಮನೇಲಿ ಸ್ಟಾಕ್ ಇರಬೇಕು ಯಾವಾಗೂ. ನಮ್ಮ ಮನೇಲಂತೂ ಯಾವಾಗೂ ಮೂರು ನಾಲ್ಕು ಪ್ಯಾಕೆಟ್ ಸ್ಟಾಕ್ ಇದ್ದೇ ಇರುತ್ತೆ. ಇನ್ನು ರೇಷನ್ ಎಲ್ಲ ಖಾಲಿ ಆಗೋದಕ್ಕೆ ಮುಂಚೆನೇ ನಾವು ರೇಷನ್ನು ತಂದಿಟ್ಕೋಬೇಕು, ಯಾವುದು ಖಾಲಿ ಆಗೋ ಥರ ಬಿಡಬಾರ್ದು. ಈ ಥರ ಮಾಡೋದ್ರಿಂದ ನಮಗೂ ಮನೇಲಿ ಆರ್ಥಿಕ ಆರ್ಥಿಕ ಸಮಸ್ಯೆಗಳು ಏನು ಬರಲ್ಲ, ಮತ್ತು ಜಗಳಗಳು, ಗಂಡ ಹೆಂಡತಿ ನಡುವೆ ಜಗಳಗಳು ಈ ಥರ ಎಲ್ಲ ಇರಲ್ಲ, ಮನಸ್ಪಾರ್ಥಗಳು ಬರಲ್ಲ. ನಾವು ಯಾವಾಗೂ ಅಷ್ಟೇ ಯಾವುದೇ ವಸ್ತು ಖಾಲಿ ಆಗೋದಕ್ಕಿಂತ ಮುಂಚೆನೇ ತೆಗ್ದಿಟ್ಕೋಬೇಕು. ಮೇಯ್ನಾಗಿ ಅರಿಶಿನ ಪುಡಿ, ಉಪ್ಪು, ಅಕ್ಕಿ, ಎಣ್ಣೆ ಇದೆಲ್ಲ ಖಾಲಿ ಆಗದಿರಂಗೆ ನೋಡ್ಕೋಬೇಕು. ಮತ್ತು ಒಬ್ರ ಹತ್ರನೂ ಕೇಳಬಾರ್ದು, ಆ ಥರ ನೋಡ್ಕೊಬೇಕು. ಇನ್ನು ಎಲ್ಲ ರೀಫಿಲ್ ಮಾಡಿಕೊಂಡು ಒಂದೊಂದೇ ಇಡ್ತಾಯಿದ್ದೀನಿ. ಬೇಳೆಗಳೆಲ್ಲ ನಾನು ಇಲ್ಲಿ ಮೇಲೆ ಇಟ್ಕೊಂಡ್ಬಿಡ್ತೀನಿ, ಎಲ್ಲ ಸ್ಟೀಲ್ ಬಾಕ್ಸೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಡೈಲಿ ಯೂಸ್ ಮಾಡೋದೆಲ್ಲ ಅಲ್ಲಿ ಇಟ್ಕೊಂಡಿರ್ತೀನಿ. ಇನ್ನು ಇದು ಪ್ಲಾಸ್ಟಿಕ್ ಡಬ್ಬದಲ್ಲೇ ಹಾಕಿಟ್ಕೊಂಡಿದ್ದೀನಿ. ಇದು ಸ್ಟೀಲ್ ಬಾಕ್ಸ್ ತಗೋಬೇಕು. ಇನ್ನು ಇದರಲ್ಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಮೆಣಸು, ಸ್ವಲ್ಪ ಲವಂಗ ಅದನ್ನೆಲ್ಲ ಇದರಲ್ಲಿ ಹಾಕಿಟ್ಕೊಂಡಿರ್ತೀನಿ. ಡೈಲಿ ಒಗ್ಗರಣೆ ಹಾಕ್ಕೊತೀರಲ್ವ, ಅದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಬಾಟ್ಲಲ್ಲೆಲ್ಲ ಮಸಾಲೆ ಐಟಮ್ಗಳನ್ನೆಲ್ಲ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲಿ ಚಕ್ಕೆ, ಲವಂಗ, ಮತ್ತು ಮರಾಠಿ ಮೊಗ್ಗು, ಸೋಂಪು, ಏಲಕ್ಕಿ, ಧನಿಯಾ, ಓಂಕಾಳು, ಮತ್ತು ಈ ಬಿಳಿ ಎಳ್ಳು, ಅರಿಶಿನ ಪುಡಿ, ಈ ಥರ ಐಟಮ್ ಎಲ್ಲ ನಾನು ಈ ಥರ ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಇನ್ನು ರೇಷನ್ ಎಲ್ಲ ಮಿಕ್ಕಿರುತ್ತಲ್ವ, ಎಕ್ಸ್ಟ್ರಾ ಇರೋದೆಲ್ಲ ಈ ಈ ಥರ ಡಬ್ಬಗಳಲ್ಲೇ ಹಾಕಿಟ್ಬಿಡ್ತೀನಿ. ಆಲ್ರೆಡಿ ಆ ಬಾಕ್ಸ್ ಎಲ್ಲ ಫಿಲ್ಲಾಗಿ ಎಕ್ಸ್ಟ್ರಾ ಇರೋ ಐಟಮ್ ಎಲ್ಲ ಈ ಥರ ಬಾಕ್ಸ್ಗೆ ಹಾಕಿಟ್ಬಿಡ್ತೀನಿ. ಇವಾಗೆಲ್ಲ ರೀಫಿಲ್ಲಿಂಗ್ ಮಾಡಿದಾಯಿತು. ಇನ್ನು ಆ ಕಡೆ ಗ್ರಾಸ್ ಮ್ಯಾಟ್ದೊಂದು ತೊಗೊಂಬಂದಿದ್ದೆ, ಅದನ್ನೆಲ್ಲ ಕಟ್ ಮಾಡಿ ವಿಂಡೋಗೆ ಹಾಕ್ಬಿಟ್ಟು ಇವಾಗ ಫ್ಲ್ಯಾಕ್ಸ್ ಸೀಡು, ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಕರ್ಬೇವು ಸೊಪ್ಪಿನ ಪುಡಿ ಮಾಡ್ಕೊಂಡಿದ್ದೆ, ಅದು ಸೋಂಪು, ಧನಿಯಾ, ಅರಿಶಿನ ಪುಡಿ, ನನಗೇನೇನು ಬೇಕೋ ಅದೆಲ್ಲ ಇಲ್ಲಿ ಇಟ್ಕೊತಾ ಇದ್ದೀನಿ. ಜೀರಿಗೆ ಪುಡಿ ಆ ಥರ. ಇನ್ನು ಮಿಕ್ಕಿರೋದೆಲ್ಲ ಸಾಂಬಾರು ಪುಡಿ, ಎಳ್ಳು, ಆಮೇಲೆ ಪಲಾವ್ ಸ್ಪೈಸಸ್ ಎಲ್ಲ ಈ ಕಡೆ ಕೆಳಗಡೆ ರ್ಯಾಕಲ್ಲೇ ಇಡ್ತಾಯಿದ್ದೀನಿ. ಧನಿಯಾ ಪುಡಿ ಎಲ್ಲ ಈ ಕಡೆ ಎಲ್ಲ ಗರಂ ಮಸಾಲ, ಎಳ್ಳು, ಆ ಥರ ಪೆಪ್ಪರ್ ಪುಡಿ, ಚಿಯಾ ಸೀಡು ಅದೆಲ್ಲ ಸ್ವಲ್ಪ ಈ ಕಡೆ. ನನಗೆ ಯಾವುದ್ಯಾವುದು ಹತ್ರ ಸಿಗುತ್ತೋ ಅದನ್ನೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಇನ್ನು ತಾಮ್ರದ್ದು ಈ ಥರ ಜಗ್ಗಿತ್ತು ನಮ್ಮ ಮನೇಲಿ, ಅದು ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿಲ್ಲ ಅಂದ್ಬಿಟ್ಟು ನೀರು ಕುಡಿಯೋಕ್ಕೆ ಯೂಸ್ ಮಾಡಿರಲಿಲ್ಲ. ಇನ್ನು ಅದರಲ್ಲಿ ಚಪಾತಿ ಕೋಲು, ಸೌಟುಗಳು, ಆಮೇಲೆ ಆ ಪಪ್ಪು ಬಸಿತೀರಲ್ವ ಅದನ್ನು ಅದರಲ್ಲಿ ಇಟ್ಕೊಂಡೆ. ಇನ್ನು ಈ ಕಡೆ ಎಲ್ಲ ಉಪ್ಪು ಉಪ್ಪೆಲ್ಲ ಈ ಕಡೆ ಇಟ್ಕೊತಾ ಇದ್ದೀನಿ. ಕಲ್ಲುಪ್ಪು, ಪುಡಿ ಉಪ್ಪು ಮತ್ತು ಹುಣಸೆಹಣ್ಣು. ಉಪ್ಪು ಪಕ್ಕ ಹುಣಸೆಹಣ್ಣು ಇಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾವಾಗೂ ಹುಣಸೆಹಣ್ಣು ಉಪ್ಪು ಪಕ್ಕ ಇಡಬೇಕಂತೆ. ಇನ್ನು ಈ ಥರ ಎಣ್ಣೆ ಬಾಟ್ಲ್ಗೆ ಸಾಕ್ಸ್ ಬರುತ್ತಲ್ವ, ಸಾಕ್ಸ್ನ ಕಟ್ ಮಾಡಿ ಹಾಕ್ಕೊಳ್ಳಿ. ತುಂಬಾ ಬೇಗನೆ ಗಲೀಜಾಗಲ್ಲ. ಮತ್ತು ಟಿಶ್ಯೂ ಪೇಪರ್ ಹಾಕಿರ್ತೀವಲ್ಲ, ಅದನ್ನು ಬೇಗನೆ ತ್ಯಾವ ಇದಾಗಲ್ಲ. ಇನ್ನು ಸ್ಟ್ಯಾಂಡ್ಗೆ ಬಂದು ಈ ಥರ ಬಟ್ಟೆಯಲ್ಲಿ ಕೊಬ್ಬರಿ ಎಣ್ಣೆ ಹಾಕಿ ಕ್ಲೀನ್ ಮಾಡೋದ್ರಿಂದ ಅದರಲ್ಲಿ ನೀರು ಬಿಡ ಬೀಳೋದಿಲ್ಲ, ತುಕ್ಕಿಡಿಯೋದಿಲ್ಲ, ಬೇಗನೆ ಸ್ಟ್ಯಾಂಡು ಗಲೀಜಾಗಲ್ಲ, ನೀಟಾಗಿರುತ್ತೆ. ನಾವು ಯಾವಾಗಾರು ನಾನು ಯಾವಾಗೂ ಒರೆಸ್ಬಿಟ್ಟೇ ಇಡ್ತೀನಿ. ಈ ಥರ ಪಾತ್ರೆಗಳು ತೊಳೆದಿರ್ತೀರಲ್ಲ, ಒರೆಸ್ಬಿಟ್ಟು ಇಡ್ತೀನಿ. ಯಾವಾಗಾರು ಟೈಮ್ ತಪ್ಪಿ ನೀರು ಬಿತ್ತು ಆ ಥರ ಆದರೆ ತುಕ್ಕು ಹಿಡ್ದುಬಿಡುತ್ತೆ, ಆ ಥರ ಏನೂ ಆಗಲ್ಲ. ಆ ಥರ ಟ್ರೈ ಮಾಡಿ ನೋಡಿ. ಯಾವಾಗೂ ಅಷ್ಟೇ ತುಕ್ಕ ಸ್ಟೀಲ್ ಪಾತ್ರೆಗಳು, ಈ ಥರ ಸ್ಟೀಲ್ ಸ್ಟ್ಯಾಂಡು ನೀರು ಯೂಸ್ ಮಾಡ್ತೀವಲ್ಲ ಆ ಥರ ಪಾತ್ರೆಗಳನ್ನೆಲ್ಲ ಈ ಥರ ಒರೆಸ್ಬಿಟ್ಟಿಟ್ಟು ನೋಡಿ. ಇನ್ನು ಈ ಕಡೆ ಎಲ್ಲ ತಟ್ಟೆಗಳು ಯಾವುದು ಡೈಲಿ ಯೂಸ್ ಮಾಡ್ತೀನೋ ಟಿಫನ್ ಬಾಕ್ಸ್ಗಳು ಅದೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಚಪಾತಿ ಕೋಲು, ಪ್ಲೇಟ್ಸು, ಗ್ಲಾಸಸ್ಸು, ಮಿಕ್ಸಿ ಜಾರ್ಸು ಅದನ್ನೆಲ್ಲ ಈ ಕಡೆ ಇಟ್ಟಿದ್ದೀನಿ. ಇನ್ನು ಈ ಕಡೆ ಬಂದು ವಾಟರ್ ಪ್ಯೂರಿಫೈಯರ್ ಇದೆ. ಸಿಂಕ್ ಹತ್ರ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇನ್ನು ಈ ಕಡೆ ಒಂದು ಮಿಕ್ಸಿ ಇಟ್ಕೊಂಡಿದ್ದೀನಿ, ಮೇಲೇ ಇಟ್ಕೊಂಡಿದ್ದೀನಿ. ಇನ್ನು ಮೇಲೆ ಎಲ್ಲ ತೊಗರಿ ಬೇಳೆಗಳು, ಡೈಲಿ ಯೂಸ್ ಮಾಡೋದು ಬೆಲ್ಲ, ಅವಲಕ್ಕಿ, ಮೆಣಸಿನ್ಕಾಯಿ, ಆಮೇಲೆ ಪುಟ್ಟು ಮಾಡೋದು, ಜ್ಯೂಸ್ ಮಿಕ್ಸರು ಅದನ್ನೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಅಷ್ಟೇ ನಮ್ಮನೆ ಚಿಕ್ಕ ಕಿಚನ್ ಇದು. ನನಗೆ ಬಂದಿರೋ ಥರ ನಾನು ಮೇಕ್ ಓವರ್ ಮಾಡ್ಕೊಂಡಿದ್ದೀನಿ. ಅಂದರೆ ಚಿಕ್ಕದಾಗಿ ಆರ್ಗನೈಸರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡೋದಕ್ಕೆ ಕ್ಲೀನಾಗೂ ಇರಬೇಕು, ಚಿಕ್ಕದಾಗಿದ್ರೂ ನೀಟಾಗಿರಬೇಕು. ಇನ್ನು ಮೇಕ್ ಓವರ್ ಎಲ್ಲ ಏನು ಮಾಡೋಕ್ಕೋಗಿಲ್ಲ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ ಅಂತಿದ್ದೀನಿ. ಸ್ವಲ್ಪ ಪ್ರಾಡಕ್ಟ್ಸ್ನೆಲ್ಲ ಕೂಡ ಆರ್ಡ್ರ್ ಮಾಡಿದ್ದೀನಿ, ಅದು ಬಂದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೇಕ್ ಓವರ್ ಮಾಡ್ತೀನಿ. ಇನ್ನು ಈ ಕಡೆ ಎಲ್ಲ ಸ್ಪೂನ್ಸು, ಚಾಕೂಸು ಅದೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಅಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ ಕಿಟಕಿ ಮೇಲೆ. ಇನ್ನು ಅದು ಗರಂ ಮಸಾಲಾಸು, ಧನಿಯಾ, ಸೋಂಪು, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ನನಗೆ ಯಾವುದು ಈಸಿಯಾಗಿ ಸಿಗುತ್ತೋ ಅದನ್ನೆಲ್ಲ ಈ ಕಡೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಎರಡು ದಿವಸ ಕ್ಲೀನ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಈಗ ಈ ಕಡೆ ಎಲ್ಲ ತವಾಗಳು ಅದೆಲ್ಲ ಇಟ್ಕೊಂಡಿದ್ದೀನಿ, ಸೌಟುಗಳು ಅದೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ.